ನಮಸ್ಕಾರ. ಕೃಷ್ಣೇಗೌಡನ ಆನೆ ಅಧ್ಯಾಯ 11. ಕೃಷ್ಣೇಗೌಡರ ತೋಟದ ಬೇಲಿ ಮೂಲೆಯಲ್ಲಿ ಬಿಳಿ ಬೂರುಗದ ಮರದ ಕೆಳಗೆ ಒಳ್ಳೆ ಅಯಕಟ್ಟಿನ ಗಂಡಿ, ತಗ್ಗು ಪ್ರದೇಶ. ನಾಗರಾಜ ಒಬ್ಬನೇ ಕೋವಿಯನ್ನು ಹಿಡಿದುಕೊಂಡು ಕುಳಿತಿದ್ದ. ಆತ ಕುಳಿತಿರ್ತಕ್ಕಂಥ ಗಂಡಿ ಭಾರೀ ಹೆಸರುವಾಸಿಯಾದ ಶಿಕಾರಿ ಗಂಡಿ. ಕಾಡಿನಿಂದ ಕಾಡಿಗೆ ಸಂಚರಿಸುವ ಯಾವ ಕಾಡು ಪ್ರಾಣಿಯಾದರೂ ಆ ಗಂಡಿಯ ಮೂಲಕವೇ ಹಾದು ಹೋಗಬೇಕು. ಕಾಡು ಪ್ರಾಣಿಗಳು ಆ ಗಂಡಿಯಲ್ಲಿ ನೂರಾರು ವರ್ಷಗಳಿಂದ ನಡೆದು ನಡೆದು ಅದು ಗಟ್ಟಿಯಾಗಿ ನೆಲ ಸಿಮೆಂಟಿನಂತಾಗಿತ್ತು. ಬಹುಶಃ ನೂರಾರು ವರ್ಷಗಳ ಹಿಂದೆ ತಮಿಳುನಾಡಿನ ಮಧುಮಲೈನಿಂದ ಮಹಾರಾಷ್ಟ್ರದವರೆಗೂ ಹಬ್ಬಿರುವ ಈ ಕಾಡಿನಲ್ಲಿ ಕಾಡು ಪ್ರಾಣಿಗಳು ಸಹ್ಯಾದ್ರಿ ಕಾಡುಗಳುದ್ದಕ್ಕೂ ವಲಸೆ ಹೋಗಲು ಮಾಡಿಕೊಂಡಿದ್ದ ಹೆದ್ದಾರಿ ಇರಬೇಕು ಇದು. ಕಾಡು ಪ್ರಾಣಿಗಳ ಸುಪ್ತ ಪ್ರಜ್ಞೆಯಲ್ಲಿ ದಾಖಲಾಗಿರುವ ಈ ದಾರಿಗೆ ಈಗ ಅಲ್ಲಲ್ಲಿ ತೋಟ, ಗದ್ದೆ ಮುಂತಾದ ನೂರೆಂಟು ತೊಂದರೆಗಳು ತಲೆದೋರಿವೆ. ಹಾಗೆಂದು ಅವುಗಳ ಚಿತ್ತಭಿತ್ತಿಯಲ್ಲಿ ದಾಖಲಾಗಿರುವ ಈ ನಕಾಶೆಗಳನ್ನು ಅವು ಬದಲಿಸಲು ಸಾಧ್ಯವೇ? ಈಗಲೂ ಅಳಿದುಳಿದ ಕಾಡು ಪ್ರಾಣಿಗಳು ಆ ದಾರಿಯಲ್ಲೇ ಓಡಾಡುತ್ತವೆ. ಆನೆ ಅಷ್ಟು ದೊಡ್ಡ ಪ್ರಾಣಿಯಾದರೂ ಸುಳಿವೇ ಕೊಡದೆ ತಂಗಾಳಿಯಂತೆ ಓಡಾಡಬಲ್ಲದು ಎನ್ನುವುದು ನಾಗರಾಜನ ಸರ್ವೀಸಿನಲ್ಲಿ ಎಷ್ಟೋ ಸಾರಿ ಗಮನಕ್ಕೆ ಬಂದಿತ್ತು. ಅದಕ್ಕೆ ಅವನು ಮೈಯೆಲ್ಲ ಕಣ್ಣಾಗಿ ಶಿಕಾರಿ ಗಂಡಿಯಲ್ಲಿ ಕುಳಿತಿದ್ದ. ಇದು ಸಾಕಿದ ಆನೆಯಾದ್ದರಿಂದ ಏನೇ ಆದರೂ ಕಾಡಾನೆಯಷ್ಟು ಇದು ಸೂಕ್ಷ್ಮವಾಗಿ ಇರುವುದಿಲ್ಲ ಎಂದು ಫಾರೆಸ್ಟ್ ಅಧಿಕಾರಿ ನಾಗರಾಜನಿಗೆ ಧೈರ್ಯ. ದಾರಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಶಬ್ದವಾಯಿತು. ಬೆಚ್ಚಿಬಿದ್ದ ನಾಗರಾಜ ಕೋವಿ ಎತ್ತಿ ನೋಡುತ್ತಿದ್ದ ಹಾಗೆ ನಸುಗತ್ತಲಲ್ಲಿ ರಾಮಪ್ಪ ಕೋವಿ ಹಿಡಿದು ಓಡಿ ಬರುತ್ತಿದ್ದ. ಬಂದವನೇ, ಆನೆ ಬೇಲಿ ದಾಟಿ ಹೋಯ್ತು ಸಾರ್ ಎಂದ. ನಾಗರಾಜನಿಗೆ ರೇಗಿ ಹೋಯಿತು. ನೀನೇನು ಕತ್ತೆ ಕಾಯ್ತಿದೀಯೇನೋ, ಶೂಟ್ ಮಾಡೋದಕ್ಕೆ ಏನಾಗಿತ್ತು ನಿನಗೆ ಎಂದು ರೇಗಿದ. ಒಡೆದೇ ಬಿಡಬೇಕಿತ್ತು ಅಂತೀರಾ ಎಂದು ಗಾಬರಿಯಲ್ಲಿ ರಾಮಪ್ಪ ಕೇಳಿದ. ಕೈಯಾಗೆ ಕೋವಿ ಹಿಡ್ಕೊಂಡಿದ್ದೀಯೋ ಇನ್ನೇನಾದ್ರೂ ಹಿಡ್ಕೊಂಡಿದೀಯೋ ಬೇಕುಫ? ನಾಗರಾಜ ಉರಿದು ಬಿದ್ದ ರಾಮಪ್ಪನ ಮೇಲೆ. ರಾಮಪ್ಪ ಒಂದು ಕ್ಷಣ ಅವಕ್ಕಾದ. ಅವನಿಗೆ ನಾಗರಾಜ ಆನೆಯನ್ನು ಕೊಂದೇ ಬಿಡಬೇಕೆಂದು ತೀರ್ಮಾನಿಸಿರುವುದು ಗೊತ್ತಿರಲಿಲ್ಲ.
ಸುಮ್ಮನೆ ಆತ್ಮರಕ್ಷಣೆಗೆಂದು ಕೋವಿ ಕೈಯಲ್ಲಿ ಹಿಡಿದು ಈ ಆನೆಯೇ ಕಾರಣವೋ ಅಲ್ಲವೋ ಪತ್ತೆ ಮಾಡಲು ಬಂದಿದ್ದೇವೆಂದೇ ಅವನು ಊಹಿಸಿದ್ದ. ನಾಗರಾಜನ ತೀರ್ಮಾನ ಅವನಿಗೆ ಹುಚ್ಚಾಟದಂತೆ ಕಂಡಿತು. ಏನ್ ಸಾರ್ ನೀವ್ ಹೇಳೋದು, ಎರಡೋ ಮೂರೋ ಇದ್ದ ಹಾಗೆ ಕಾಣ್ತು. ಈ ಕೋವಿಲ್ಲಿ ಅವಕ್ಕೆ ಒಡೆದು ಹರಪೆಟ್ಟಾದ್ರೆ ಆಮೇಲೆ ನನ್ ಕತೆ ಎಂದ ಗಾಬರಿಯಲ್ಲಿ ರಾಮಪ್ಪ. ಥತ್, ನಿನ್ನಂತ ಎದುರು ಪುಕ್ಲಿನ್ ಕರ್ಕೊಂಡು ಬಂದಿದ್ದು ನನ್ ತಪ್ಪು ಅಷ್ಟೇ. ಯಾವ ಕಡೆ ಹೋಯ್ತು ಅದ್ನಾರು ಹೇಳು ಎಂದು ನಾಗರಾಜ ಕೋಪದಲ್ಲಿ ಕೇಳಿದ. ರಾಮಪ್ಪ ಕೃಷ್ಣೇಗೌಡನ ತೋಟದ ಹಿನ್ನೆಲೆಯಲ್ಲಿ ಕತ್ತಲಲ್ಲಿ ಇನ್ನೂ ಕಪ್ಪಾಗಿ ಕರ್ರಗೆ ಹಬ್ಬಿದ ಪರ್ವತ ಪಂಕ್ತಿಗಳನ್ನು, ಕಾಡನ್ನು ತೋರಿಸಿದ ನಾಗರಾಜನಿಗೆ. ನಾಗರಾಜ ಯೋಚಿಸಿದ. ಅವನಿಗೆ ಒಂದು ಕ್ಷಣ ಈ ಆನೆಯ ಮೇಲೆ ದ್ವೇಷ ಸಾಧನೆ ಮಾಡುವುದು ಅರ್ಥಹೀನ ಎನಿಸಿತು. ಆದರೆ ಮರುಕ್ಷಣ ಅವನ ಶತ್ರುಗಳ ಮುಖಗಳೆಲ್ಲ ಮನಸ್ಸಿನಲ್ಲಿ ಒಂದೊಂದಾಗಿ ಮೂಡಿದವು. ಮತ್ತೆ ನಾಗರಾಜನಿಗೆ ಕೋಪ ಜಾಸ್ತಿಯಾಯಿತು. ಜೊತೆಗೆ ತಾನೂ ಬರುತ್ತೇನೆಂದು ಹೇಳಿದ ಗಾರ್ಡ್ ರಾಮಪ್ಪನಿಗೆ, ನಾನು ಬರೋವರೆಗೂ ನೀನಿಲ್ಲೇ ಬಿದ್ದಿರು ಎಂದು ಉಗಿದು ಕೋವಿ ಹಿಡಿದು ಅವನು ತೋರಿಸಿದ ದಿಕ್ಕಿನ ಕಡೆಗೆ ಓಡಿ ರಾಮಪ್ಪನ ಕಣ್ಣೆದುರೇ ಕತ್ತಲಲ್ಲಿ ಕರಗಿ ಹೋದ. ಅದೇ ಕೊನೆ ರಾಮಪ್ಪ ನಾಗರಾಜನನ್ನ ನೋಡಿದ್ದು, ಮತ್ತೆ ನೋಡಲೇ ಇಲ್ಲ.